ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ನಿಮ್ಮ ಪ್ರೀತಿಯ ರಾಘವೇಂದ್ರ ಭಟ್ ಮಾಡುವ ವಂದನೆಗಳು. ಈ ತಿಂಗಳು ಬರತಕ್ಕಂತಹ ಶಿವರಾತ್ರಿಯ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಮಾರ್ಚ್ ಇಪ್ಪತ್ತು ಇಪ್ಪತ್ನಾಲ್ಕು ತಿಂಗಳದ ವೃಶ್ಚಿಕ ರಾಶಿಯ ಫಲ ಮತ್ತು ಅಫಲಗಳನ್ನು, ಶುಭ ಮತ್ತು ಅಶುಭಗಳ ಫಲಗಳನ್ನು ನೋಡುವುದಾದರೆ, ಈ ತಿಂಗಳು ನಿಮಗೆ ಬಹಳ ಉತ್ತಮವಾಗಿರತಕ್ಕಂಥದ್ದು, ಬಹಳ ಪ್ರಧಾನವೂ ಕೂಡ ಆಗಿರತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳು ಎಂಬತ್ತು ಪರ್ಸೆಂಟೇಜ್ ಶುಭ ಫಲಗಳು, ಇಪ್ಪತ್ತು ಪರ್ಸೆಂಟೇಜ್ ಮಾತ್ರ ಅಶುಭ ಫಲಗಳು ನಿಮ್ಮದಾಗಿರುತ್ತದೆ. ನಾವು ಚಿಂತನೆಯನ್ನು ಮಾಡುವಾಗ ಮಾಸಗಳಲ್ಲಿ ಗ್ರಹಗತಿಗಳು ಕೊನೆಗೂ ಮತ್ತು ಆರಂಭಕ್ಕೂ ಸ್ವಲ್ಪ ವ್ಯತ್ಯಾಸ ಖಂಡಿತ ಬಂದೇ ಇರುತ್ತದೆ. ಆ ಬಂದಿರತಕ್ಕಂತಹ ವ್ಯತ್ಯಾಸದ ಮೂಲಕವಾಗಿ ಫಲಗಳನ್ನು ನಾವು ನೋಡುವುದಾದರೆ, ವೃಶ್ಚಿಕ ಮಾಸ ವೃಶ್ಚಿಕದ ರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಆರಂಭ ಕಾಲದಲ್ಲಿ ಬಹಳ ಉತ್ತಮವಾಗಿರ್ತಕ್ಕಂತಹ ಫಲಗಳು. ಮಾಡುವ ಉದ್ಯೋಗ ವ್ಯವಹಾರ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ, ಮಾಡುವ ಉದ್ಯೋಗ ವ್ಯವಹಾರ ಕ್ಷೇತ್ರಗಳಲ್ಲಿ ಅನುಕೂಲತೆ, ಅಭಿವೃದ್ಧಿ ಮತ್ತು ಅನುಕೂಲತೆಯಿಂದ ಉತ್ತಮವಾಗಿರ್ತಕ್ಕಂತಹ ಆಯಾ ಆದಾಯ ನಿಮ್ಮದಾಗಿರುತ್ತದೆ. ಸಾಂಸಾರಿಕ ಜೀವನದಲ್ಲಿ ಹಿಂದೆ ಇರತಕ್ಕಂತಹ ಯಾವುದೇ ರೀತಿ ಕಲಹಗಳಿದ್ದರೂ ಕೂಡ ಅದೆಲ್ಲವೂ ಕೂಡ ದೂರವಾಗಿ ಸಾಂಸಾರಿಕ ಜೀವನದಲ್ಲಿ ಸುಖ ಮತ್ತು ಶಾಂತಿ ನಿಮ್ಮದ ನೆಮ್ ನೆಮ್ಮದಿ ನಿಮ್ಮದಾಗಿರುತ್ತದೆ. ಮನೆಯಲ್ಲಿ ಏನಾದರೂ ಶುಭ ಕಾರ್ಯಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದರೆ ಈ ತಿಂಗಳಲ್ಲಿ ಅದಕ್ಕೆ ನಾಂದಿಯನ್ನು ಹಾಡಿ ಮುಂದೆ ಬರತಕ್ಕಂತಹ ಎಲ್ಲ ಅಡೆತಡೆಚನೆಗಳು ಕೂಡ ಅದು ದೂರ ಮಾಡಿಕೊಂಡು ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶವನ್ನು ಜೀವನದಲ್ಲಿ ನೀವು ಹೊಂದುತ್ತೀರಾ. ಆದರೆ ಹದಿನಾರು ತಾರೀಖೆ ನಂತರದಲ್ಲಿರತಕ್ಕಂತಹ ಗ್ರಹಗತಿಗಳಿಂದ ಮಾಡತಕ್ಕಂತಹ ಉದ್ಯೋಗ ವ್ಯವಹಾರ ಕ್ಷೇತ್ರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಇಳಿಮುಖವನ್ನು ಪಡ್ಕೊಳ್ತೀರಾ. ಅನಗತ್ಯವಾಗಿರ್ತಕ್ಕಂತಹ ಖರ್ಚುಗಳು ನಿಮ್ಮದಾಗಿರುತ್ತದೆ. ಉದ್ಯೋಗ ವ್ಯವಹಾರ ಕ್ಷೇತ್ರಗಳ ನಿಮಿತ್ತವಾಗಿ ಪ್ರಯಾಣ, ಆ ಪ್ರಯಾಣದಿಂದ ಆಯಾಸ, ಆ ಆಯಾಸ ಪ್ರಯಾಣಗಳು ಮಾಡಿದ್ದರೂ ಕಾರ್ಯ ಆಗದೇ ಇರತಕ್ಕಂತಹ ಫಲಗಳು ನಿಮ್ಮದಾಗಿರುತ್ತದೆ. ಅಶುಭ ಫಲಗಳಿಗೆ ನಾವು ಪರಿಹಾರಗಳನ್ನು ನೋಡುವುದಾದರೆ, ವೃಶ್ಚಿಕ ಅಧಿಪತಿಯಾಗಿರ್ತಕ್ಕಂತಹ ಅಂಗಾರಕ, ಅಂಗಾರಕನಿಂದ ಸೂಚಿಸಲ್ಪಡತಕ್ಕಂತಹ ದೇವರು ಸ್ತ್ರೀ ದೇವತೆಗಳು. ಆದ್ದರಿಂದ ವಿದ್ಯಾರ್ಥಿಗಳು ಸರಸ್ವತಿ ದೇವಿಯನ್ನು, ಸಾಂಸಾರಿಕ ಜೀವನದಲ್ಲಿ ಕಷ್ಟ ಬಂದಿರತಕ್ಕಂಥವರು ದುರ್ಗಾದೇವಿಯ ಆರಾಧನೆಯನ್ನು, ವ್ಯಾಪಾರ ಅಭಿವೃದ್ಧಿಗೋಸ್ಕರವಾಗಿ ಸಂಪತ್ತಿನ ಅಭಿಮಾನಿಯಾಗಿರ್ತಕ್ಕಂತಹ ಲಕ್ಷ್ಮಿಯ ಆರಾಧನೆಗಳನ್ನು ಮಾಡಿಕೊಂಡು ಬನ್ನಿ. ಲಕ್ಷ್ಮಿಯ ದೇವಸ್ಥಾನಕ್ಕೆ ಭೇಟಿಗಳನ್ನು ಕೊಡಿ. ಲಕ್ಷ್ಮಿಯ ವರ್ಣನೆ ಮಾಡತಕ್ಕಂತಹ ಸ್ತೋತ್ರಗಳ ಪಠನೆ ಅಥವಾ ಶ್ರವಣಾದಿಗಳಿಂದ ಅಶುಭವೂ ಕೂಡ ನಿಮಗೆ ಶುಭವಾಗುತ್ತದೆ. ವ್ಯಾಪಾರ ಅಭಿವೃದ್ಧಿಗಳು ಅಭಿವೃದ್ಧಿಯಾಗಲಿ. ನಿಮಗೆ ಶುಭಪ್ರದವಾಗಿರ್ತಕ್ಕಂತಹ ದಿನಾಂಕಗಳನ್ನು ನಾವು ನೋಡುವುದಾದರೆ ಮಾರ್ಚ್ ತಿಂಗಳು ವೃಶ್ಚಿಕ ರಾಶಿಯವರಿಗೆ ಹತ್ತು, ಅದೇ ರೀತಿಯಾಗಿ ಹತ್ತೊಂಬತ್ತು, ಅದೇ ರೀತಿಯಾಗಿ ಇಪ್ಪತ್ತ ಐದನೆಯ ತಾರೀಕುಗಳು ಶುಭಪ್ರದವಾಗಿರುತ್ತದೆ. ಉತ್ತಮ ವರ್ಣ, ಉತ್ತಮ ಬಣ್ಣಗಳನ್ನು ನಾವು ಹೇಳುವುದಾದರೆ ನೋಡುವುದಾದರೆ ಕೆಂಪು, ಅದೇ ರೀತಿಯಾಗಿ ಕಂದು ಬಣ್ಣ, ಅಂದರೆ ಕೆಂಪು ಮತ್ತು ಕಪ್ಪು ಮಿಶ್ರಿತವಾಗಿರ್ತಕ್ಕಂತಹ ಬಣ್ಣ. ಅದೇ ರೀತಿಯಾಗಿ ಹೆಚ್ಚಿನ ಶುಭಪ್ರದವಾಗಿರ್ತಕ್ಕಂಥದ್ದು ಎಲ್ಲ ರಾಶಿಗಳಿಗೂ ಕೂಡ ಬಿಳಿ ಬಣ್ಣ. ಆದ್ದರಿಂದ ವೃಶ್ಚಿಕ ರಾಶಿಯವರಿಗೆ ಬಿಳಿ ಬಣ್ಣ. ಅದೇ ರೀತಿಯಾಗಿ ಕೆಂಪು ಮತ್ತು ಹಳದಿ ಮಿಶ್ರಿತವಾಗಿರ್ತಕ್ಕಂತಹ ಕೇಸರಿ ಬಣ್ಣ ನಿಮಗೆ ಶುಭಪ್ರದವಾಗಿರುತ್ತದೆ. ಬರತಕ್ಕಂತಹ ಸ್ವಲ್ಪ ಮಟ್ಟಿಗೆ ತೊಂದರೆಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗಲಿ ಅಂತ ಹೇಳಿ ನವಗ್ರಹ ದೇವತೆಗಳಲ್ಲಿ ಪ್ರಾರ್ಥಿಸುತ್ತಾ ಶ್ರೀಕೃಷ್ಣಾರ್ಪಣಮಸ್ತು.